ನಮಸ್ಕಾರ. ಇವತ್ತಿನ ತಾರೀಕು, ತಿಂಗಳು, ವರ್ಷ ಇದೆಲ್ಲ ನೋಡಿ ಅದರ ಮೇಲೆ ಯೋಗಗಳನ್ನು ನೋಡ್ಬಿಡೋಣ. 28-11-2024 ಗುರುವಾರ, ಕೃಷ್ಣ ಪಕ್ಷ, ಕರಗುವ ಚಂದ್ರ. ಇವತ್ತಿನ ದಿನ ಚಿತ್ತಾ ನಕ್ಷತ್ರವಿದೆ. ಈ ನಕ್ಷತ್ರ ಬೆಳಗ್ಗೆಯಿಂದ ಅಂದರೆ ಸೂರ್ಯೋದಯದಿಂದ 7:35:39ವರೆಗೂ, ಅಂದರೆ 7:36ವರೆಗೂ. ಆ ನಂತರ ಸ್ವಾತಿ ನಕ್ಷತ್ರ ಬೆಳಗ್ಗೆ 7:36ವರೆಗೂ ಕಾರ್ಯನಾಶ ಅಂತ ಇರೋದರಿಂದ ಉದಯದಿಂದ ಈ ಸಮಯದವರೆಗೂ ಶುಭವಾಗಿಲ್ಲ. ಆಮೇಲೆ ಬರುವಂಥ ಸ್ವಾತಿ ನಕ್ಷತ್ರ ಅಮೃತ ಮತ್ತು ಕಾರ್ಯಲಾಭವನ್ನು ಕೊಡುತ್ತದೆ. ಹಾಗಾಗಿ ಇವತ್ತಿನ ದಿನ ಪ್ರತಿಯೊಬ್ಬರಿಗೂ 7:36ನ ಮೇಲೆ ಶುಭವು ಪ್ರಾರಂಭವಾಗುತ್ತದೆ. ಆದ್ದರಿಂದಾಗಿ ನಿಮ್ಮದು ಏನೇ ಕಾರ್ಯಗಳಾದರೂ ಬೆಳಗ್ಗೆ 7:36 ಮೇಲೆ ನಾವು ಕೊಡುವ ಒಳ್ಳೆಯ ಸಮಯವನ್ನು ಸೆಲೆಕ್ಟ್ ಮಾಡಿ ಇಟ್ಕೊಳ್ಳಿ. ಇವತ್ತು ಸೂರ್ಯೋದಯ 6:25, ಸೂರ್ಯ ಅಸ್ತಮನ ಸಂಜೆ 5:51. ಇವತ್ತಿನ ಚಿತ್ತಾ ನಕ್ಷತ್ರದ 4ನೇ ಪಾದ ಬೆಳಗ್ಗೆ 6:25ರಿಂದ 7:36ವರೆಗಿದೆ. ತುಲಾರಾಶಿ. ಇವತ್ತು ದಿನಪೂರ್ತಿ ತುಲಾರಾಶಿ ಇದೆ. 7:36ನ ಮೇಲೆ ಸ್ವಾತಿ ನಕ್ಷತ್ರ, ಅಂದರೆ ಬೆಳಗ್ಗೆ 7:36ನ ಮೇಲೆ. ಹಂಗಾಗಿ ಚಿತ್ತಾ ನಕ್ಷತ್ರದ ಲಾಸ್ಟ್ ಪಾದ ಮುಗಿದ ಮೇಲೆ ಅಂದರೆ 7:36ನ ಮೇಲೆ ಸ್ವಾತಿ 1ನೇ ಪಾದ ಪ್ರಾರಂಭವಾಗಿ ಮಧ್ಯಾಹ್ನ 2:18ವರೆಗೆ ಇರುತ್ತದೆ. ಆಮೇಲೆ ನೆಕ್ಸ್ಟ್ ಪಾದ ಅಂದರೆ 2:18 ಮೇಲೆ ರಾತ್ರಿ 9 ಗಂಟೆವರೆಗೂ ಇದು ಎರಡನೇ ಪಾದ. ಆಮೇಲೆ ಮೂರನೇ ಪಾದ ರಾತ್ರಿ 9 ಗಂಟೆಗೆ ಸ್ಟಾರ್ಟ್ ಆಗಿ ಲೇಟ್ ನೈಟ್ ರಾತ್ರಿ 12 ಗಂಟೆ ಮೇಲೆ 3:40ವರೆಗೂ ಮೂರನೇ ಪಾದವಿದೆ. ಆ ನಂತರ ನಾಲ್ಕನೇ ಪಾದ. ಹಂಗಾಗಿ ನಾಳೆಯವರೆಗೂ ಕೊನೆಯ ಪಾದವಿದೆ, ಅಂದರೆ ಸ್ವಾತಿ ನಕ್ಷತ್ರವಿದೆ. ಅದೇ ಸಮಯದಲ್ಲಿ ನಾಳೆ ಹೆಂಗಿದೆ ಅಂತ ಸ್ವಲ್ಪ ನೋಡ್ಕೊಳ್ಳೋಣ. ಯಾಕೆಂದರೆ ಈ ನಕ್ಷತ್ರದ ಉಳಿಕೆ ಅಂದರೆ ಬ್ಯಾಲೆನ್ಸ್ ನಾಳೆಯವರೆಗೆ ಇರುತ್ತದೆ. ನಾಳೆ ಬೆಳಗ್ಗೆ 10:17:36ವರೆಗೂ ಸ್ವಾತಿ ನಕ್ಷತ್ರವಿದೆ. ಸ್ವಾತಿ ನಕ್ಷತ್ರ ಇರುವವರೆಗೂ ದೋಷವಿಲ್ಲ. ನೆಕ್ಸ್ಟ್ ಬರುವ ವಿಶಾಖ ನಕ್ಷತ್ರನೂ ದೋಷವಿಲ್ಲ. ಇದು ನಾಳೆಯ ಲೆಕ್ಕಕ್ಕೆ. ಆದರೂ ವಿಶಾಖ ನಕ್ಷತ್ರದಲ್ಲಿ ಮುಹೂರ್ತ ಕಾರ್ಯಗಳಿಲ್ಲ. ನಾಳೆ ಏನೇ ಮಾಡೋದಾದರೂ ಬೆಳಗ್ಗೆ 10:15 ಒಳಗಡೆ ಮಾಡ್ಕೊಳ್ಳಿ. ಮತ್ತು ಇವತ್ತಿನ ವಿಷಯಕ್ಕೆ ಬರೋಣ ಅಂತಂದರೆ 28ನೇ ತಾರೀಕಿಗೆ ಬರೋಣ. ಇವತ್ತಿನ ಅಭಿಜಿತ್ ಮುಹೂರ್ತ 11:45ರಿಂದ 12:31. ವಿಜಯ ಮುಹೂರ್ತ ಮಧ್ಯಾಹ್ನ 2:02ರಿಂದ 2:48.
ಅದೇ ಥರ ಅಮೃತಗಳಿಗೆ ರಾತ್ರಿಯಲ್ಲಿ ಬರುತ್ತದೆ. ಈ ರೀತಿಯಾದ ಇವತ್ತಿನ ದಿನದಲ್ಲಿ ನಾವು ಒಳ್ಳೆಯ ಟೈಮು ಅಂತ ಕೊಟ್ಟಿದ್ರುವೆ ಆ ಸಮಯದಲ್ಲಿ ಕೆಟ್ಟೋದು ಏನಾದ್ರು ಇದೆಯಾ ಅಂತ ನೋಡ್ಕೋಬೇಕು. ಅದಕ್ಕೆ ನಾವು ವಿಂಗಡಿಸಿ ವಿಂಗಡಿಸಿ ರೆಡಿ ರೆಗ್ಯುಲರ್ ಥರ ನಿಮಗೆ ಕೊಟ್ಟಿರ್ತೀವಿ. ಅದನ್ನು ನೋಡಿಕೊಂಡು ಈಸಿಯಾಗಿ ಮಾಡ್ಕೋಬೋದು. ಉದಾಹರಣೆ ಹೇಳಬೇಕು ಅಂತಂದರೆ ಬೆಳಗ್ಗೆ 6:25ರಿಂದ 7:22 ಗುರು ಹೊರೆ ಅಂತ. ಗುರು ಹೊರೆಯಲ್ಲಿ ಎಲ್ಲ ಕಾರ್ಯಗಳನ್ನು ಮಾಡಬಹುದು ಅಂತ ಸಾಮಾನ್ಯ ಜನಗಳಲ್ಲಿ ನಮ್ಮಲ್ಲಿ ನಂಬಿಕೆ. ಆದರೂ ಆ ಸಮಯದಲ್ಲಿ ಬೇರೆ ಏನಾದ್ರು ತೊಂದರೆ ಇದೆಯಾ ಅಂತ ನಾವು ನೋಡ್ಕೋಬೇಕು. ಇದಕ್ಕೆ ನಾವು ಯಾವ ಕಷ್ಟವೂ ಕಸ್ಟಮರ್ಗೆ ಕೊಡದೆ ಎಲ್ಲ ವಿಂಗಡಿಸಿ ನೋಡಿ ಅದರಲ್ಲಿ ಇದು ಮಾಡಬಹುದು, ಬೇಡ ಅಂತ ಕೊಟ್ಟುಬಿಟ್ಟಿರ್ತೀವಿ. ಆದ್ದರಿಂದ ಇದನ್ನು ಸರಿಯಾಗಿ ಫಾಲೋ ಮಾಡಿಕೊಂಡ್ರೆ ನಿಮಗೆ ದೋಷವೇ ಇಲ್ಲ. ಸರಿಯಾಗಿ ಹೇಳಬೇಕು ಅಂತಂದರೆ 7:52ರಿಂದ 10:11ವರೆಗೂ ಶುಭವಾಗಿದೆ ಇವತ್ತು. ಅದೇ ಥರ 11 ಗಂಟೆ 1 ನಿಮಿಷದಿಂದ ಮಧ್ಯಾಹ್ನ 1:31ವರೆಗೂ ಶುಭವಾಗಿದೆ. ಮಧ್ಯಾಹ್ನ 3:38ರ ಮೇಲೆ ಸುಮಾರು ರಾತ್ರಿ 7:23ವರೆಗೂ ಶುಭವಾಗಿದೆ. ಅದೇ ಥರ ರಾತ್ರಿ 9 ಗಂಟೆ 1 ನಿಮಿಷದ ಮೇಲೆ ಬೆಳಗಿನ ಜಾವ 3 ಗಂಟೆ 22 ನಿಮಿಷ ಅಂದರೆ ಲೇಟ್ ನೈಟ್ವರೆಗೂ ಶುಭವಾಗಿದೆ. ಮತ್ತು ಬೆಳಗಿನ ಜಾವಕ್ಕೆ ಹೋದರೆ 5:33ರ ಮೇಲೆ ಸೂರ್ಯ ಉದಯ ಆಗುವವರೆಗೂ ಶುಭವಾಗಿದೆ. ಇದರಲ್ಲಿ ಒಳ್ಳೆಯ ಕಾರ್ಯಗಳನ್ನ ನೀವು ಸೆಲೆಕ್ಟ್ ಮಾಡಿ ಮಾಡ್ಬೋದು. ಒಳ್ಳೆಯ ಕಾರ್ಯಗಳು ಅಂತಂದರೆ ಏನೆಲ್ಲ ಇರುತ್ತದೆ ಅಂತ ನೋಡೋಕ್ಕೆ ಹೋದರೆ, ಉದಾಹರಣೆ ಇವತ್ತಿನ ದಿನಕ್ಕೆ ಸುಮಾರು 7:52ರಿಂದ 10:11ವರೆಗೂ ಶುಭ ಅಂತ ಹೇಳಿದ್ವಿ. ಇವತ್ತು ನಕ್ಷತ್ರ ಸ್ವಾತಿ ನಕ್ಷತ್ರವಿದೆ. ಈ ಸಮಯದಲ್ಲಿ ಸುಖಕಾಲವಿದೆ 8:52 ಮೇಲೆ 9:16ವರೆಗೂ. ಅದೇ ಸಮಯದಲ್ಲಿ ಇನ್ನೊಂದು ವಿಷಯವು ಇದರಲ್ಲಿ ದಿನಾಮಾನ ಇದೆ ಮತ್ತು ರಾತ್ರಿಮಾನ ಅಂತ ವಿಂಗಡಿಸಿದ್ದೀವಿ. ಇದೆಲ್ಲ ನೋಡುವಂಥ ಅವಶ್ಯಕತೆಗಳು ಇರುತ್ತದೆ. ಆದರೂ 3 ಗಂಟೆ 38 ನಿಮಿಷದ ಮೇಲೆ ಶುಭಕರವಾಗಿ ಕಾಣುತ್ತದೆ. ಮತ್ತು 4 ಗಂಟೆ 38 ನಿಮಿಷದ ಮೇಲೆ ಸಂಜೆ 7:23ವರೆಗೂ ಶುಕ್ರ ಹೋರೆ ಇದೆ. ಇದರಲ್ಲಿ ನಾವು ಸೆಲೆಕ್ಟ್ ಮಾಡಿಕೊಳ್ಳುವ ಟೈಮ್ 4:38ರಿಂದ 4:54. ಈ ಸಮಯ ಶುಕ್ರ ಹೊರೆ ಇರೋದರಿಂದ ಶುಭ ಕಾರ್ಯಗಳಿಗೆ ತಕ್ಕಂತೆ ಒಳ್ಳೆಯ ಸಮಯ ಅಂತ ಇಟ್ಕೋಬೋದು. ಅದೇ ಥರ ಅಮೃತಗಳಿಗೆ ಇದೆಲ್ಲ ನಾವು ನೋಡಿನೇ ಕೊಟ್ಟಿರ್ತೀವಿ. ಹಾಗಾಗಿ 100% ಒಳ್ಳೆಯದು ಅಂತ ನಾವು ಯಾವುದನ್ನು ಕೊಟ್ಟಿರ್ತೀವೋ ಅದನ್ನು ಮಿಸ್ ಮಾಡ್ಕೋಬೇಡಿ. ಅದರಲ್ಲಿ ಮಾಡುವಂಥ ಕಾರ್ಯಗಳನ್ನ ನೀವು ಮಾಡ್ಬೋದು. ಹಂಗಾಗಿ ಒಳ್ಳೆಯ ಟೈಮೂ ಕೊಟ್ಟಿದ್ದೀವಿ. ಇದರಲ್ಲಿ ಕೆಟ್ಟ ಟೈಮು ಅಂತ ಸ್ವಲ್ಪ ನೋಡ್ಕೊಳ್ಳೋಣ. ಕೆಟ್ಟ ಟೈಮ್ ಏನಿದೆ ಹಂಗೆ ಅಂತಂದರೆ 100% ಕೆಟ್ಟ ಟೈಮು ಅಂತ ನೋಡ್ತೀವಿ. ಅದರಲ್ಲಿ ಪರಿಹಾರಗಳಿಲ್ಲ ಅಂತ. ಉದಾಹರಣೆ ನೋಡೋಕ್ಕೋದ್ರೆ ಇವತ್ತು ಚಂದ್ರಾಷ್ಟಮ ಮೀನರಾಶಿಗೆ ಇದೆ. ಹಂಗಾಗಿ ಮೀನರಾಶಿನವರು ಸ್ವಲ್ಪ ಗಮನ. ಮೀನರಾಶಿಯಲ್ಲಿ ಬರುವ ನಕ್ಷತ್ರಗಳು ಪೂರ್ವಭಾದ್ರ 4, ಉತ್ತರಾಭಾದ್ರದ ಒಟ್ಟು 4 ಪಾದಗಳು, ರೇವತಿ ನಕ್ಷತ್ರದ ಒಟ್ಟು 4 ಪಾದಗಳು ನಿಮಗೂ ದೋಷವಿದೆ. ಅದೇ ಥರ 6:25ರಿಂದ 7:36ವರೆಗೆ ಮೃತ್ಯು.
6:25ರಿಂದ 7:50ವರೆಗೂ ಯಮಕಂಡ ಕಾಲವೂ ಸೇರಿಕೊಳ್ತದೆ. ಹಂಗಾಗಿ ಎರಡೂ ಸೇರಿಕೊಳ್ತದೆ. ಆದ್ದರಿಂದ 6:25ರಿಂದ 7:50ವರೆಗೂ ಯಾವ ಕಾರ್ಯಗಳು ಉಚಿತವಲ್ಲ. ಅದೇ ಥರ 10:13ರಿಂದ 10:59ವರೆಗೂ ದುರ್ಮುಹೂರ್ತ. ಮಧ್ಯಾಹ್ನ 1:33ರಿಂದ 2:59ವರೆಗೂ ರಾಹುಕಾಲ. ಮಧ್ಯಾಹ್ನ 1:33ರಿಂದ ಈ ಸ್ವಲ್ಪ ಈ ಸಮಯವನ್ನು ಎಚ್ಚರವಾಗಿ ನೋಡ್ಕೋಬೇಕು, ದೇವಿ ಪೂಜೆ ಮಾಡ್ಬೋದು. ಅದೇ ಥರ ಇನ್ನೂ ವಿಷಕಾಲ ಮುಗಿದೇ ಇಲ್ಲ, ಅಷ್ಟರಲ್ಲೇ ನಕ್ಷತ್ರ ವಿಷಕಾಲವೂ ಸೇರಿಕೊಳ್ತದೆ ಮಧ್ಯಾಹ್ನ 1:50ರಿಂದ 3:36ವರೆಗೂ. ಹಾಗಾಗಿ ಈ ಸಮಯ ಸ್ವಲ್ಪ ಅಧಿಕವಾದ ದೋಷ ಕೊಡುವಂಥದ್ದು. ಮತ್ತು ಸಂಜೆ 7:25ರಿಂದ 8:59ವರೆಗೂ ವಿಷಕಾಲ. ರಾತ್ರಿ 3:24ರಿಂದ 5:31ವರೆಗೂ ಮೃತ್ಯು. ಇದನ್ನು ನೋಡ್ಕೊಳ್ಳಿ, ಇದಕ್ಕೆ ತಕ್ಕಂತೆ ನಿಮ್ಮ ಕಾರ್ಯಗಳನ್ನು ಮಾಡಬಹುದು. ನಾವು ಕೊಟ್ಟಿರುವಂಥ ಶುಭ ಸಮಯನ ನೀವು 100% ಗ್ಯಾರಂಟಿ ತೊಗೋಬೋದು. ಅದರಲ್ಲಿ ದೋಷಗಳು ಕಡಿಮೆ ಇರ್ತದೆ. ಇಷ್ಟೆಲ್ಲ ನೋಡಿಕೊಂಡ್ರೆ ನಾವು ತಪ್ಪಿಸ್ಕೊಳ್ತೀವಿ. ಒಂದು ವೇಳೆ ನಾವು ಬಂಡವಾಳ ಹಾಕೋದಾದರೆ ನಂಬಿಕೆ ಇದೆಯೋ ಇಲ್ಲವೋ, ಲಾಭ ಬರಬೇಕಲ್ವ. ಈ ಸಮಯನ ಸೆಲೆಕ್ಟ್ ಮಾಡಿಕೊಂಡ್ರೆ ಖಂಡಿತವಾಗಿ ತೊಂದರೆಯಿಂದ ತಪ್ಪಿಸ್ಕೋಬೋದು. ಅದಾದರೂ ಆಗಲಿ ಅಂತ ಈ ರೀತಿ ನೋಡಿಕೊಂಡು ನಿಮ್ಮ ನಿಮ್ಮ ಕೆಲಸಗಳನ್ನು ಮಾಡಿ. ಜ್ಯೋತಿಷ ಅನ್ನೋದು ಸಮುದ್ರ, ಬೇಕಾದಷ್ಟಿದೆ, ಅದರಲ್ಲಿ ತಿಳ್ಕೋಬೇಕು. ನಾವು ಅದಕ್ಕೆ ಕಷ್ಟ ಅಂತ ಏನು ಮಾಡಿರ್ತೀವಿ, ವಿಂಗಡಿಸಿ ಅಂದರೆ ಫಿಲ್ಟ್ರ್ ಮಾಡಿ ಒಳ್ಳೆ ಟೈಮ್ ಕೆಟ್ಟ ಟೈಮ್ನ ಕೊಟ್ಟಿರ್ತೀವಿ. ಈಗ ನಾವು ನೋಡುವಂಥದ್ದೆಲ್ಲ ಜನರಲ್ ಆಗಿ, ಅಂದರೆ ಈ ನಕ್ಷತ್ರಕ್ಕೆ ಈ ರಾಶಿಗೆ ಹೆಂಗಿದೆ ಅಂತ ನೋಡೋದು, ಮತ್ತು ಇವತ್ತಿನ ಗ್ರಹಗಳು ಉದಯ ಆದ ಮೇಲೆ ಹೆಂಗಿದೆ ಅಂತ ನೋಡೋದು. ಆದರೆ ಅವರವರ ಪರ್ಸನಲ್ ಜಾತಕ ಅಂತ ಇರ್ತದೆ. ಅದರಲ್ಲಿ ದಶಾಭುಕ್ತಿ ಅಂತರ್ಭುಕ್ತಿ ಅಂತ ಇರ್ತದೆ, ಮತ್ತು ಹೋರೆಗಳು ಇರ್ತದೆ. ಜನಿಸಿರುವ ಟೈಮಲ್ಲಿ ಯಾವ ಹೋರೆ, ಹೋರ ದೇವತೆ, ನಕ್ಷತ್ರ ದೇವತೆ, ಅದಕ್ಕೆ ಮರ, ಇಷ್ಟು ವಿಷಯಗಳೆಲ್ಲ ಇರ್ತದೆ. ನಮ್ಮ ಹತ್ರ ಬಂದಿರೋ ಹೋಗಿರುವ ಕಸ್ಟಮರ್ಗೆ ಇದೆಲ್ಲ ಗೊತ್ತಿರ್ತದೆ. ಆದರೂ ಹೊಸಬರಿಗೆ ಮಾತ್ರ ನಾವು ಈ ವಿಷಯಗಳನ್ನ ಹೇಳ್ತಾ ಬಂದಿದ್ದೀವಿ, ನೋಡ್ಕೊಳ್ಳಿ ನೀವು. ಇಲ್ಲಿಯವರೆಗೂ ನಾವು ಇಷ್ಟು ವಿಷಯಗಳನ್ನ ನೋಡಿದ್ವಿ. ಹಾಗಾಗಿ ಇವತ್ತು ಸಿಂಪ್ಲಾಗಿ ಯಾವುದು ಒಳ್ಳೆ ಟೈಮ್ ಯಾವುದು ಕೆಟ್ಟ ಟೈಮು ಅಂತ ನಾವು ನೋಡೋದಾಯಿತು. ಅದು ಅಲ್ಲದೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನು ಅಂತಂದರೆ, ಇದರಲ್ಲಿ ನೋಡುವ ನಮ್ಮ ವೀಕ್ಷಕರೆಲ್ಲ ಕೊನೆಯವರೆಗೂ ನೋಡಬೇಕಾಗ್ತದೆ. ಯಾಕೆಂತಂದರೆ ತಿಥಿದೋಷ, ನಕ್ಷತ್ರ ದೋಷ, ಗ್ರಹ ದೋಷ ಅಂತ ಮೂರು ವಿಷಯಗಳಿರುತ್ತದೆ. ಇವತ್ತು ಉದಾಹರಣೆ ನೋಡಬೇಕು ಅಂತಂದರೆ, ಗುರು ಮತ್ತು ಚಂದ್ರನು ಜಾತಕದಲ್ಲಿ ಶುಭವಾಗಿಲ್ಲ, ಷಷ್ಠಾಷ್ಟಮ ದೋಷದಲ್ಲಿ ಕೂತಿದೆ. ಮಕ್ಕಳು ಇವತ್ತು ಜನಿಸೋದು ಕೂಡ ಉತ್ತಮವಲ್ಲ.
ಅವ್ರಿಗೆ ಮುಂದೆ ಬೇರೆ ಬೇರೆ ತೊಂದರೆಗಳಿರುತ್ತದೆ ಅಂತ. ಆದ್ದರಿಂದ ಇವತ್ತು ಮಗು ಹುಟ್ಟೋದನ್ನು ಅವಾಯ್ಡ್ ಮಾಡಬೇಕು. ಯಾವತ್ತು ಅನ್ನೋದನ್ನು ಅದೆಲ್ಲ ನೀವು ಅಪಾಯಿಂಟ್ಮೆಂಟ್ ತೊಗೊಂಡು ಕೇಳಿಕೊಂಡೇ ಬರಬೇಕು. ಯಾಕೆಂತಂದರೆ ಇದರಲ್ಲಿ ಅಷ್ಟು ಎಲ್ಲ ವಿಷಯನೂ ಕೊಡೋಕ್ಕಾಗಲ್ಲ. ಅವರವರ ಪರ್ಸನಲ್ ಜಾತಕ ಅಂತ ಒಂದು ಇರುತ್ತದೆ. ಈಗ ಒಂದು ಮಗು ಆಗಬೇಕು ಅಂದರೆ ತಂದೆ ತಾಯಿ ಜಾತಕ ಹೆಂಗಿದೆ ಅಂತ ನೋಡಬೇಕು. ಅದಕ್ಕೆ ತಕ್ಕಂತೆ ಎಲ್ಲ ಹುಡುಕ್ತೀವಿ. ಅದರಲ್ಲಿ ದಶಾಭುಕ್ತಿನ ಹುಡುಕಬೇಕು. ಬೇಕಾದಷ್ಟು ವಿಷಯಗಳಿದೆ. ನಾವು ಯಾರನ್ನೂ ಬೇರೆ ಜ್ಯೋತಿಷರನ್ನ ತಪ್ಪು ಹೇಳ್ತಾ ಇಲ್ಲ. ಆದರೂ ನಾವು ನೋಡುವಂಥ ವಿಷಯಗಳಲ್ಲಿ ಬೇಕಾದಷ್ಟು ಇರೋದರಿಂದ ಖಂಡಿತವಾಗಿ ಗಮನ ಕೊಡಲೇಬೇಕು. ಮತ್ತು ಇವತ್ತಿನ ತಾರಾ ಮತ್ತು ಚಂದ್ರ ಒಳಗೆ ಬರೋಣ. ನಾವು ಫಸ್ಟೇ ಹೇಳಿದ್ವಿ, ಇವತ್ತಿನ ದಿನ ಪ್ರಕಾರ 7:36 ಮೇಲೆ ಬೆಳಗ್ಗೆ ಮೇಲೆ ಚೆನ್ನಾಗಿದೆ ಅಂತ. ನಕ್ಷತ್ರವು ಶುಭ ನಕ್ಷತ್ರ, ಮಹಾನಕ್ಷತ್ರದಲ್ಲಿ ಒಂದು ಇವತ್ತು ನಡೆಯೋದು ಅಂದರೆ ಚಿತ್ತ ಮುಗಿದ ನಂತರ ಸ್ವಾತಿ. ಅಶ್ವಿನಿ ನಕ್ಷತ್ರ ಮೇಷರಾಶಿಯಲ್ಲಿ ಹುಟ್ಟಿದವರಿಗೆ ಇವತ್ತು 7:36 ಮೇಲೆ ಅನುಕೂಲವಾಗಿದೆ, ಶುಭವಾಗಿದೆ. ಭರಣಿ ನಕ್ಷತ್ರ ಮೇಷರಾಶಿಯಲ್ಲಿ ಹುಟ್ಟಿದವರಿಗೆ ಇವತ್ತು 7:36ವರೆಗೂ ಸ್ವಲ್ಪ ಹಂಗಿಂಗಿದೆ, ಆ ನಂತರ ಶುಭಕರವಾಗಿಲ್ಲ, ನೋಡ್ಕೊಳ್ಳಿ. ಆದರೆ ನಿಮ್ಮ ಮನೆಯಲ್ಲಿರುವವರು ಅವರವರ ನಕ್ಷತ್ರಗಳು ಅವ್ರಿಗೆ ತಕ್ಕಂತೆ ನಾವು ಒಳ್ಳೆಯದ ಕೆಟ್ಟದು ಅಂತ ಕೊಟ್ಟಿರ್ತೀವಲ್ಲ, ಅದನ್ನು ನೋಡಿಕೊಂಡು ನೀವು ಮಾಡಬಹುದು. ಕೃತಿಕಾ ನಕ್ಷತ್ರ ಮೇಷರಾಶಿ 7:36 ಮೇಲೇ ಶುಭವಾಗಿರೋದು, ಅಲ್ಲಿವರೆಗೂ ಅನುಕೂಲಕರವಾಗಿ ಇಲ್ಲ. ಕೃತಿಕಾ ನಕ್ಷತ್ರ ವೃಷಭ ರಾಶಿ 7:36 ಮೇಲೆ ಅನುಕೂಲ, ಶತ್ರುನಾಶ ಎಲ್ಲವೂ ಇದೆ. ರೋಹಿಣಿ ನಕ್ಷತ್ರ ವೃಷಭ ರಾಶಿ 7:36 ಮೇಲೆ ಏಟು ಗಾಯಗಳಿದೆ, ನೋಡಿಕೊಂಡು ಹುಷಾರಾಗಿರಬೇಕಾಗ್ತದೆ. ಮೃಗಶೀರ್ಷ ನಕ್ಷತ್ರ ವೃಷಭ ರಾಶಿ 7:36 ಮೇಲೆ ಸಂಪತ್ತು ಉಂಟು, ಆದ್ದರಿಂದ ಶುಭಕರವಾಗಿದೆ 7:36 ಮೇಲೆ. ಈ ದಿನ ನಿಮಗೆ 7:36 ಮೇಲೆ ಶುಭ ಸಮಯಗಳು ಸ್ಟಾರ್ಟ್ ಆಗುತ್ತದೆ. ಅದರಲ್ಲಿ ನಾವು ಕೊಟ್ಟಿರುವಂಥ ಒಳ್ಳೆಯ ಟೈಮ್ನ ನೋಡ್ಕೊಳ್ಳಿ. ಮೃಗಶೀರ್ಷ ನಕ್ಷತ್ರ ಮಿಥುನ ರಾಶಿ, ಇದರಲ್ಲಿ ವೃಷಭ ರಾಶಿ ಮಿಥುನ ರಾಶಿ ಅಂತ ಎರಡಿರುತ್ತದೆ. ಮೃಗಶೀರ್ಷ ನಕ್ಷತ್ರ ವೃಷಭ ರಾಶಿಯಲ್ಲಿ 1 ಮತ್ತು 2ನೇ ಪಾದಗಳು ಮಾತ್ರ ಇದೆ. ಅವರಿಗೆ ಸಂಪತ್ತು ಮತ್ತು ಶತ್ರುನಾಶ ಅನುಕೂಲ ಅಂತ ಹೇಳಿದ್ವಿ. ಮೃಗಶೀರ್ಷ ನಕ್ಷತ್ರ ಮಿಥುನ ರಾಶಿ ಆದರೆ ಅದು ಸಂಪತ್ತೇ, ಅದು ಸ್ವಲ್ಪ ಕಾರ್ಯ ವಿಘ್ನಗಳಿರುತ್ತದೆ. ಇವರು ಅಂದರೆ ಮಿಥುನ ರಾಶಿಯವರು ಸ್ವಲ್ಪ ಪೂಜೆ ಪರಿಹಾರಗಳು ಮಾಡ್ಕೋಬೇಕು. ಆರುದ್ರ ನಕ್ಷತ್ರ ಮಿಥುನ ರಾಶಿ ಖಂಡಿತವಾಗಿ 7:36 ಮೇಲೆ ಹೇಳಿಕೊಳ್ಳುವಂತೆ ಅಷ್ಟಿಲ್ಲ, ಹಂಗಾಗಿ ದೇವರಲ್ಲಿ ಪ್ರಾರ್ಥನೆ ಇರಲಿ. ಪುನರ್ವಸು ನಕ್ಷತ್ರ ಮಿಥುನ ರಾಶಿ ಖಂಡಿತ 7:36 ಮೇಲೆ ಶುಭಕರವಾಗಿದೆ. ಪುನರ್ವಸು ನಕ್ಷತ್ರ ಕರ್ಕಾಟಕ ರಾಶಿ 7:36 ಮೇಲೆ ಪರಮಮಿತ್ರ ಧಾರೆಯಾಗಿದೆ. ಅವತ್ತು ಡೈಲಿ ಮಾತ್ರೆಗಳು ತಗೋರು ಕರೆಕ್ಟಾಗಿ ತಗೊಳ್ಳಿ. ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿ 7:36 ಮೇಲೆ ಮಿತ್ರಧಾರೆ ಉಂಟು, ಸ್ವಲ್ಪ ರೋಗಭಯ ಉಂಟು. ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿ 7:36 ಮೇಲೆ ಹೇಳಿಕೊಳ್ಳುವಂತೆ ಸಮಯವಿಲ್ಲ, ಸ್ವಲ್ಪ ಹುಷಾರಾಗಿದ್ದರೆ ಪರವಾಗಿಲ್ಲ. ಮಕಾ ನಕ್ಷತ್ರ ಸಿಂಹರಾಶಿ 7:36 ಮೇಲೆ ಅನುಕೂಲವಾದ ಲಾಭಗಳು ಹೆಚ್ಚಾಗುವ ಸಮಯವಿದು. ಪುಬ್ಬ ನಕ್ಷತ್ರ ಸಿಂಹರಾಶಿ ಪ್ರತ್ಯೇಕ್ತಾರೆ, ಹಂಗಾಗಿ ಅನುಕೂಲವಿಲ್ಲದ ದಿನವಿದು. ಉತ್ತರ ನಕ್ಷತ್ರ ಸಿಂಹರಾಶಿ ಖಂಡಿತ ಕ್ಷೇಮವು ಲಾಭವೂ ಇದೆ. ಉತ್ತರ ನಕ್ಷತ್ರ ಕನ್ಯಾ ರಾಶಿ ಕ್ಷೇಮ, ಆದರೆ ಧನಹಾನಿ ಅಂತ ಹಣಕಾಸಿನ ಭದ್ರವಾಗಿಟ್ಕೊಳ್ಳಿ. ಹಸ್ತ ನಕ್ಷತ್ರ ಕನ್ಯಾ ರಾಶಿ 7:36ನ ಮೇಲೆ ಹೇಳಿಕೊಳ್ಳುವಂತೆ ಸಮಯ ಉತ್ತಮವಾಗಿಲ್ಲ, ವೇಸ್ಟ್ ಖರ್ಚುಗಳಾಗುತ್ತದೆ, ಅದೆಲ್ಲ ಅವಾಯ್ಡ್ ಮಾಡಬೇಕಾಗ್ತದೆ. ಚಿತ್ತಾ ನಕ್ಷತ್ರ ಕನ್ಯಾ ರಾಶಿ 1 ಮತ್ತು 2ನೇ ಪಾದಗಳು ಸಂಪತ್ತಿದೆ, ಆದರೂ ಧನಹಾನಿಯೂ ಒಂದು ಚಾನ್ಸ್ ಇದೆ, ಇರುವಂಥದನ್ನು ಭದ್ರವಾಗಿಟ್ಕೊಳ್ಳಿ. ಇದೆಲ್ಲ 7:36ನ ಮೇಲೆ. ಚಿತ್ತಾ ನಕ್ಷತ್ರ ತುಲಾರಾಶಿ ಖಂಡಿತವಾಗಿ 7:36ನ ಮೇಲೆ ಎಲ್ಲ ಅನುಕೂಲವೂ ಇದೆ, ದೇವರ ಅನುಗ್ರಹವೂ ಇದೆ. ಸ್ವಾತಿ ನಕ್ಷತ್ರ ತುಲಾರಾಶಿ 7:36ನ ಮೇಲೆ ಜನ್ಮತಾರೆಯಾಗಿರೋದ್ರಿಂದ ತಲೆ ಸ್ನಾನ ಮಾಡಿ ದೇವರಲ್ಲಿ ಪ್ರಾರ್ಥನೆ ಇಟ್ಕೊಳ್ಳಿ. ವಿಶಾಖ ನಕ್ಷತ್ರ ತುಲಾರಾಶಿ 7:36ನ ಮೇಲೆ ಮಿತ್ರಧಾರೆ ಪರಮ ಮಿತ್ರಧಾರೆಯಾಗಿ ಅನುಕೂಲಕರವಾಗಿದೆ, ಆರೋಗ್ಯದಲ್ಲಿ ಚೇತರಿಸ್ಕೊಳ್ತೀರಾ. ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿ ಪರಮ ಮಿತ್ರಧಾರೆ, ಸ್ವಲ್ಪ ವ್ಯಯ ಇವೆಲ್ಲ ಉಂಟು. ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ ಮಿತ್ರಧಾರೆ, ವ್ಯಯಗಳು ಉಂಟಾಗುತ್ತದೆ. ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ ಟೆನ್ಷನ್ ಇದೆ, ವ್ಯಯವಿದೆ, ಇದೆಲ್ಲ ಸರಿ ಮಾಡಿಕೊಳ್ಳಿ. ಮೂಲ ನಕ್ಷತ್ರ ಧನುಸು ರಾಶಿ ಖಂಡಿತವಾಗಿ ಅನುಕೂಲವು ಇಷ್ಟಾರ್ಥ ಸಿದ್ಧಿಯೂ ಉಂಟು. ಪೂರ್ವಾಷಾಢ ನಕ್ಷತ್ರ ಧನುಸು ರಾಶಿ ಪ್ರತ್ಯೇಕ್ತಾರೆ, ಅಂದರೆ ನಮ್ಮ ಪರವಾಗಿ ಕಾರ್ಯಗಳು ಸಕ್ಸಸ್ ಆಗೋದು ಕಷ್ಟ ಅಂತಿದೆ, ಆದ್ದರಿಂದ ನೋಡ್ಕೊಂಡು ಮಾಡಿ. ಉತ್ತರಾಷಾಢ ನಕ್ಷತ್ರ ಧನುಸು ರಾಶಿ ಕ್ಷೇಮವಿದೆ, ಇಷ್ಟಾರ್ಥ ಸಿದ್ಧಿಯೇ ಇದೆ, ಶುಭಕರವಾಗಿದೆ. ನಂತರ ನೋಡುವಂಥದ್ದು ಉತ್ತರಾಷಾಢ ನಕ್ಷತ್ರ ಮಕರ ರಾಶಿ ಖಂಡಿತವಾಗಿ ಅನುಕೂಲ, ಕೆಲಸ ಕಾರ್ಯ ಎಲ್ಲ ಅಭಿವೃದ್ಧಿ ಇದೆಲ್ಲ ಉಂಟು. ಶ್ರವಣ ನಕ್ಷತ್ರ ಮಕರ ರಾಶಿ ಇವತ್ತಿನ ದಿನ ಪ್ರಕಾರ ವಿಪತ್ತು ಉಂಟು, ಆದ್ದರಿಂದ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಗಮನ. ಧನಿಷ್ಠ ನಕ್ಷತ್ರ ಮಕರ ರಾಶಿ ಸಂಪತ್ತಿದೆ, ಕೆಲಸ ಕಾರ್ಯಗಳ ಅಭಿವೃದ್ಧಿ ಕೂಡ ಇದೆ, ಇದೆಲ್ಲ 7:36ನ ನಂತರ. ಧನಿಷ್ಠ ನಕ್ಷತ್ರ ಕುಂಭರಾಶಿ ಸಂಪತ್ತು, ಸ್ವಲ್ಪ ಕಾರ್ಯತಡೆ, ಇದನ್ನು ಗಮನ ಕೊಡಿ 7:36ನ ಮೇಲೆ. ಶತಭಿಷ ನಕ್ಷತ್ರ ಕುಂಭರಾಶಿ ಖಂಡಿತ ಜನ್ಮತಾರೆ, ಸ್ವಲ್ಪ ಕಾರ್ಯತಡೆ, ಹಾಗಾಗಿ ಇವತ್ತಿನ ದಿನ ಹೇಳ್ಕೊಳ್ಳುವಂತೆ ಇಲ್ಲ. ಆದರೂ ನಿಮ್ಮ ಮನೆಯಲ್ಲಿರುವವರು ಮಕ್ಕಳು, ತಂದೆ ತಾಯಿಗಳು, ನಿಮ್ಮ ಯಜಮಾನರು, ಇವರ ಜಾತಕದ ಮೇಲೆ ನೀವು ಸ್ವಲ್ಪ ಅನುಸರಿಸ್ಕೋಬೋದು, ಆಚರಿಸ್ಕೋಬೋದು. ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿ ಖಂಡಿತವಾಗಿ ಶುಭಕರವಾಗಿದೆ. ಪೂರ್ವ ಭಾದ್ರಪದ ನಕ್ಷತ್ರ ಮೀನರಾಶಿ ಪರಮಮಿತ್ರಧಾರೆ, ಸ್ವಲ್ಪ ರೋಗವೃದ್ಧಿ ಇಷ್ಟೆಲ್ಲ ಕೂಡಿ ಬಂದಿದೆ. ಉತ್ತರ ಭಾದ್ರಪದ ನಕ್ಷತ್ರ ಮೀನರಾಶಿ ಅಷ್ಟೊಂದು ಹೇಳಿಕೊಳ್ಳುವಂತೆ ಇಲ್ಲ, ಅದರಿಂದ ಸ್ವಲ್ಪ ಗಮನ ಕೊಡಿ. ರೇವತಿ ನಕ್ಷತ್ರ ಮೀನರಾಶಿ ಖಂಡಿತವಾಗಿಯೂ ಶುಭದಿನವಲ್ಲ, ಆದ್ದರಿಂದ ಹೆಚ್ಚಾಗಿ ದೇವರಲ್ಲಿ ಪ್ರಾರ್ಥನೆ ಇರಲಿ. ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.